ನಮಸ್ಕಾರ ಎಲ್ರಿಗೂ. ಇವತ್ತಿನ ಮೂವಿ ಸ್ಟೋರಿ ಯಾವ್ದಪ್ಪ ಅಂದ್ರೆ ಒಂದು ಬೆಟ್ಟ. ಆ ಬೆಟ್ಟದೊಳಗಿರುವಂಥ ಒಂದು ರಹಸ್ಯ ಇರ್ತೈತಿ. ಆ ರಹಸ್ಯವನ್ನ ಭೇದಿಸಾಕಂತ ಹೇಳಿ ಒಂದು ನ್ಯೂಸ್ ಚಾನಲ್ದವರು, ಟಿವಿ ಚಾನಲ್ದವರು ಹೊಕ್ಕಾರ. ಹೋದ ಬಳಿಕ ಆ ರಹಸ್ಯವನ್ನ ಭೇದಿಸ್ತಾರೋ ಅಥವಾ ಇಲ್ಲೋ ಅನ್ನೋದು ಈ ಮೂವಿ ಸ್ಟೋರಿ ಐತ್ರಿ. ಹಂಗೆ ಯೂಟ್ಯೂಬ್ದಾಗ ನೋಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಫೇಸ್ಬುಕ್ದಾಗ ನೋಡ್ಕೊಳ್ಳೋರು ಫಾಲೋ ಮಾಡ್ಕೋರಿ, ಎರಡು ಕಡೆ ಲೈಕ್ನೂ ಮಾಡ್ರಿ. ಬರ್ರಿ, ತಡ ಮಾಡಲ್ದ ಮೂವಿ ಸ್ಟೋರಿ ಏನೈತೆ ನೋಡ್ಕೊಂಡು ಬರೋಣ. ಈಗ ಮೂವಿ ಸ್ಟೋರಿ ಸ್ಟಾರ್ಟ್ ಆಕತ್ರಿ. ಸ್ಟಾರ್ಟ್ ಆದ ಬಳಿಕ ನಮಗೆ ಇಲ್ಲಿ ತೋರ್ಸೋದು ಏನಪ್ಪಾ ಅಂದ್ರೆ ಕಾಡ್ ಜನರು. ಕಾಡ್ ಜನರು ಒಬ್ಬನನ್ನ ತಗೊಂಡ ಆ ಒಂದು ಕಾಡ ದೇವತೆಗೆ ಬಲಿ ಕೊಡ್ಬೇಕಂತ ಹೇಳಿ ಕರ್ಕೊಂಡು ಹೋಗಿರ್ತಾರೋ. ಅಲ್ಲಿ ನಮ್ಗೆ ಏನ್ ತೋರಿಸ್ತಾರಪ್ಪ ಅಂದ್ರೆ ಒಬ್ಬ ಅಜ್ಜಿಯನ್ನ ತೋರಿಸ್ತಾರ. ಅಜ್ಜಿ ಇದ್ದಕ್ಕೆ ಆ ಕಾಡ್ ಜನರ ಒಂದು ಬಲಿ ತಗೊಂಡ ಅಂದ್ರೆ ಅವರ ರಕ್ತವನ್ನ ಕುಡ್ದ, ಅಂದ್ರೆ ರಕ್ತವನ್ನ ಆ ಒಂದು ಪಂಚಭೂತಗಳಿಂದ ಮಾಡಿದ್ದ ಒಂದು ಜಾಗ ಇರ್ತೈತ್ರಿ. ಆ ಜಾಗದಾಗ ಮಣಗಿಸಿ ಆ ಒಬ್ಬ ರಕ್ತ ವ್ಯಕ್ತಿಯ ರಕ್ತದಿಂದ ಆ ಒಬ್ಬ ಅಜ್ಜಿ ಮತ್ತ ಒಂದು ತರುಣಿ ಅಂದ್ರೆ ಯೌವನ ರೂಪವನ್ನ ಪಡಿತಿರ್ತಾಳ್ರಿ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಒಂದ್ ನ್ಯೂಸ್ ಚಾನಲ್ ಒಳಗ ಆ ಒಂದು ನೀಲಿ ಬೆಟ್ಟದ ಬಗ್ಗೆ ಆ ನ್ಯೂಸ್ ಓನರ್ ಒಬ್ಬ ಹೇಳ್ತಾನ. ಅಂದ್ರೆ ಆ ನೀಲಿ ಬೆಟ್ಟದೊಳಗ ಯಾವ ರೀತಿ ಐತಿ, ಅದನ್ನ ರಹಸ್ಯವನ್ನ ಯಾವ ರೀತಿ ಭೇದಿಸ್ಬೇಕು, ಅಥವಾ ನಮ್ಮ ನ್ಯೂಸ್ ಚಾನಲ್ದಾಗ ಅದನ್ನ ತೋರ್ಸ್ ಟೆಲಿಕಾಸ್ಟ್ ಮಾಡಿದೀವಪ್ಪ ಅಂದ್ರೆ ನಮಗೆ ಹೆಚ್ಚು ಟಿ ಆರ್ ಪಿ ಬರ್ಬೋದು ಅನ್ನೋ ಒಂದು ಉದ್ದೇಶದಿಂದ ಆ ಒಬ್ಬ ಹೀರೋ ಮುಂದೆ ಹೇಳ್ತಾನ್ರಿ. ಅದಕ್ಕೆ ಹೀರೋನು ಕೂಡ ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಪರ್ಸನ್ ಇರ್ತಾನ್ರಿ ಹೀರೋ. ಆ ಒಂದು ಏನೋ ಒಂದು ಕೆಲಸ ಹಿಡಿದಂದ್ರೆ ಅದನ್ನ ಮಾಡೋ ಮಾಡಬೇಕು ಅನ್ನೋ ಲೆಕ್ಕಕ್ಕೆ ಆ ಹೀರೋ ಇರ್ತಾನೆ. ಅಂದಾಗ ಆ ಒಂದು ಹೀರೋವನ್ನ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಒಂದು ಜಾಗಕ್ಕೆ ಹೋಗಾಕ ತಯಾರಾಕನ್ರಿ. ಅಂದ್ರೆ ಆ ನೀಲಿ ಬೆಟ್ಟಕ್ಕೆ ಹೋಗಾಕ ತಯಾರಾಕನು ಹೀರೋ. ಇನ್ನು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಒಂದು ನಾಲ್ಕು ಜನ ಸೇರಿ, ಅಂದ್ರೆ ಒಬ್ಬ ಹೆಣ್ಮಗಳು ಹೀರೋ ಮತ್ತೆ ಒಂದು ಇಬ್ರು ಸೇರಿ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಒಂದು ಜಾಗಕ್ಕೆ ಹೊಕ್ಕಾರು. ಹೋದ ಬಳಿಕ ಅಲ್ಲಿ ಒಬ್ಬ ಸ್ವಾಮೀಜಿಗೆ ಭೇಟಿ ಹಾಕಾರ್ರಿ. ಆ ಸ್ವಾಮೀಜಿ ಯಾರು ಇರ್ತಾರಪ್ಪ ಅಂದ್ರ ಆ ಏನ್ ಹೀರೋ ಇರ್ತಾನಲ್ಲ ಈಗ ಅವ್ನ ಹೀರೋನನ್ನು ಆಮೇಲೆ ಮತ್ತೊಬ್ಬ ಹೀರೋ ಬರ್ತಾನೋ, ಆ ಏನ್ ಹೀರೋ ಇರ್ತಾನಲ್ಲ ಅವ್ರ ಅಣ್ಣನ ಹೆಂಡತಿಯ ತಂದೆ ಆ ಒಬ್ಬ ಸ್ವಾಮೀಜಿ ಇರ್ತಾನ್ರಿ. ಅವಂಗ ಭೇಟಿ ಹಾಕಾರು. ಭೇಟಿಯಾಗಿ ಏನ್ ಕೇಳ್ತಾರಪ್ಪ ಅಂದ್ರೆ ಆ ನೀಲಿ ಬೆಟ್ಟಕ್ಕೆ ಹೋಗ್ಬೇಕು, ಅಲ್ಲಿ ರಹಸ್ಯವನ್ನ ತಿಳ್ಕೊಬೇಕು ಅಂತ ಹೇಳ್ತಾರ. ಹೇಳಿದ ಬಳಿಕ ಆ ಸ್ವಾಮೀಜಿ ಏನ್ ಹೇಳ್ತಾನಪ್ಪ ಅಂದ್ರ ನಿಮ್ಗೆ ಏನ ಅಲ್ಲಿ ಬಿಡ್ಲಿ, ಆ ಒಂದ್ ಜಾಗಕ್ಕ ನೀವು ಹೋಗಕ್ ಹೋಗ್ಬೇಡ್ರಿ ಅಂತ ಹೇಳ್ತಾನ. ಆದ್ರೂ ಆ ಕೇಳದಕ್ಕಾಗನ ಆಯ್ತ ಹೋಗಿ ಬರ್ರಿ, ಆ ಒಂದ್ ಜಾಗದ ಬಗ್ಗೆ ರಹಸ್ಯವನ್ನು ತಿಳ್ಕೊಂಡ್ ಬರ್ರಿ ಅಂತ ಸ್ವಾಮೀಜಿನೂ ಕೂಡ ಹೇಳಿ ಕಳಿಸ್ತಾನ್ರಿ ಆ ಹೀರೋಗಳಿಗೆ. ಆ ಒಂದು ಕಾಡಿನ ರಹಸ್ಯವನ್ನ ತಿಳ್ಕೊಳ್ಳೋ ಸಂಬಂಧ ಒಂದ್ ಮನಿಗೆ ಹೊಂಟಿರ್ತಾರ. ಅಂದ್ರೆ ಆ ಒಂದ್ ಮನ್ಯಾಗ ಇರಾಕ್ ಹೊಂಟಿರ್ತಾರೆ. ಅವಾಗ ಆ ಒಬ್ಬ ಸ್ವಾಮೀಜಿ ಏನ್ ಮಾಡಿರ್ತಾನಪ್ಪ ಅಂದ್ರೆ ತನ್ನಂತಾಕ ಇರುವ ಒಬ್ಬ ವ್ಯಕ್ತಿನ ಕಳಿಸಿರ್ತಾನ. ಆ ವ್ಯಕ್ತಿಯ ಮಗಳು ಆ ಒಬ್ಬ ಹೀರೋಯಿನಿ ಅಂತ ಇರ್ತಾಳ್ರಿ ಆ ಒಂದ್ ಬೆಟ್ಟದ ಮ್ಯಾಗ. ಆ ಹೀರೋಯಿನಿಯ ಮನ್ಯಾಗ ಕೆಲ್ಸಕ್ಕೆ ಇರ್ತಾಳ್ರಿ ಆ ವ್ಯಕ್ತಿಯ ಮಗಳು. ಆಕಿಗೆ ಭೇಟಿ ಮಾಡಿಸ್ತಾನೋ, ಆಕೆ ಹೋಗಿ ನಿಮ್ಮನ್ನ ಅಲ್ಲಿ ಭೇಟಿ ಮಾಡಿಸ್ತಾಳೋ ಅಂತ ಹೇಳ್ತಾನ. ಹೇಳಿದ ಬಳಿಕ ಆ ಮಗಳಿಗೆ ಭೇಟಿ ಆಗಕ್ಕ ಹೊಕ್ಕಾರಿ. ಆ ಮಗಳಿದ್ದಕ್ಕಿ ಆ ಎಲ್ಲಾ ಹೀರೋಗಳನ್ನ ಹೀರೋ ಆ ಟೀಮನ್ನ ತಗೊಂಡ ಆ ಒಂದು ಹೀರೋಯಿನ್ ಏನ್ ಇರ್ತಿದ್ದ ಇರ್ತಾಳ ನೋಡ್ರಿ, ಆ ಒಂದು ಎಲ್ಲ ನೀಲಿ ಬೆಟ್ಟದ ಬಗ್ಗೆ ಗೊತ್ತಿರುವ ಒಂದು ಹೀರೋಯಿನಿ, ಆ ಹೀರೋಯಿನ್ ಇರ್ತಾಕ ಈಗ ಹೊಕ್ಕಾರಿ. ಹೋದ ಬಳಿಕ ಮೊದಲಿಗೆ ಇಲ್ಲಿ ನಾ ಇಂಟರ್ವ್ಯೂ ಕೊಡಾಕ್ ಬ್ಯಾಡ ಅಂತ ಹೇಳಿ ಕಳಿಸಿ ಬರ್ತಾನು. ಅಂದ್ರೆ ಇಲ್ಲಿ ಏನು ಶೂಟಿಂಗ್ ಮಾಡ್ಬೇಕು ಮಾಡ್ಬ್ಯಾಡ್ರಿ, ಇಲ್ಲಿಂದ ಹೋಗ್ಬಿಡ್ರಿ ಅಂತ ಹೇಳಿ ಮೊದಲಿಗೆ ಅಲ್ಲಿಂದ ಕಳಿಸಿ ಬರ್ತಾರೆ. ಏನ್ ತೋರಿಸ್ತಾರಪ್ಪ ಅಂದ್ರೆ ಹೀರೋ ಅಂದ್ರೆ ಹೀರೋ ಇದ್ದ ಏನ್ ಮಾಡ್ತಾನಪ್ಪ, ಒಂದ್ ರಾತ್ರಿ ಅಲ್ಲಿ ಆ ಮನೆಗೆ ಹೋಗಿರ್ತಾನೋ, ಅಲ್ಲಿ ಸ್ವಲ್ಪ ಹಾಡ ಅದೆಲ್ಲ ಆಕತಿ. ಅಂದ ಬಳಿಕ ಅಲ್ಲಿದ ಅವ್ನ ನಾಯಿ ಬೆನ್ನತ್ತತ್ರಿ ಅವ ಆ ಹೀರೋಗ. ನಾಯಿ ಬೆನ್ನತ್ತಿ ಅದ್ರ ಅದರಿಂದ ತಪ್ಸ್ಕೊಂಡ ಹೀರೋ ಮತ್ತೆ ಮನಿಗೆ ಬಂದು ಸೇರ್ತಾನ. ಮನಿಸಿಂದ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ಒಂದು ನೀಲಿ ಬೆಟ್ಟಕ್ಕೆ ಮತ್ತೊಮ್ಮೆ ಕರೀತಾರೆ ಇವ್ರನ್ನ ಇಂಟರ್ವ್ಯೂ ನಾ ಕೊಡ್ತೀನಿ ಅಂತ ಹೇಳಿ ಬ ಕರ್ಕೊಂಡ ಹೊಕ್ಕಾರ. ಹೋದ ಬಳಿಕ ಇಲ್ಲಿ ಏನಾಕೈತಪ್ಪ ಅಂದ್ರೆ ಆ ಒಬ್ಬ ಬೆಟ್ಟದ ಮೇಲೆ ಇರುವಂಥ ಹೀರೋಯಿನಿನ ಈ ಹೀರೋನ್ ಟೀಮ ಮಾತಾಡ್ಸ್ಕೊತ ಕೂತಿರ್ತೈತಿ. ಮಾತಾಡ್ಸ್ಕೊತ ಕೂತಾಗ ಇಲ್ಲಿ ಒಂದು ಏನಾಕೈತಪ್ಪ ಅಂದ್ರೆ ಅವರು ಟಿವಿ ಚಾನಲ್ದವ್ರ ಮೂಲಕ ಅವ್ರು ಲೈಟ್ ಆ ಜನರೇಟರ್ ಎಲ್ಲ ತಂದಿರ್ತಾರ, ಲೈಟ್ ಹಾಕ್ತಾರ. ಲೈಟ್ ಹಾಕಿದ ಬಳಿಕ ಅವಾಗ ಏನಾಕೈತಪ್ಪ ಅಂದ್ರೆ ಹೀರೋಯಿನಿಗೆ ಆ ಲೈಟ್ ಹಾಕ್ಬಾರ್ದು ಹೇಳ್ತಾಳೆ. ಯಾಕಂದ್ರೆ ಆ ಒಂದು ಲೈಟಿನ ಪ್ರಭಾವದಿಂದ ಅವಳ ಮುಖದ ಮ್ಯಾಗ ಇರುವಂಥ ಒಂದು ತೇಜಸ್ ಕಾಂತಿ ಏನಾಕೈತಿ ಕಡಿಮೆ ಆಗಿರ್ತೈತಿ. ಕಡಿಮೆ ಆಗಿ ಅವಳು ಅಜ್ಜಿ ರೂಪವನ್ನ ತಾಳ್ತಿರ್ತಾಳೆ. ಅದ್ರ ಸಲುವಾಗಿ ಆ ಲೈಟನ್ನ ಬಂದ್ ಮಾಡಿಸ್ತಾರೆ. ಬಂದ್ ಮಾಡ್ರೂ ಈ ಕಡೆ ಕ್ಯಾಮ್ರಾ ತೊಗೊಂಡ್ ಕೂತಿರ್ತಾನೆ ರೀ. ಆ ಕ್ಯಾಮ್ರಾದ ಯೂಸ್ ಮಾಡ್ಕೋತ ಕೂತಾಗ ಆ ಕ್ಯಾಮ್ರಾದೊಳಗೆ ಆಕಿಯ ನಿಜವಾದ ರೂಪ ಕಾಣ್ತತಿ. ಕಾಣಿದ ಬಳಿಕ ಅಲ್ಲಿಂದ ಗಾಬರಿ ಆಕ್ಕನ್ರಿ ಅವ. ನನ್ನ ಪರ್ಮಿಷನ್ ಇಲ್ದ ನನ್ನ ವಿಡಿಯೋ ಮಾಡಾಕ ವಿಡಿಯೋ ಮಾಡಬಾರ್ದು ಅಂತ ಹೇಳಿ ಅವ್ರ ಬೇಯನ ಆ ಕ್ಯಾಮ್ರಾ ಬಂದ್ ಮಾಡಿ ಇಟ್ಬಿಡ್ತಾನೆ ರೀ. ರಾತ್ರಿ ರೀ ಆ ಏನು ಕ್ಯಾಮ್ರಾ ಏನು ಯೂಸ್ ಮಾಡ್ತಿರ್ತಾನಲ್ಲ, ಅದ ಕ್ಯಾಮ್ರಾದಿಂದ ಏನು ವರ್ಕ್ ಮಾಡ್ತಿರ್ತಾನೋ ಆ ಕ್ಯಾಮ್ರಾದೊಳಗೆ ಅಜ್ಜಿಯ ರೂಪ ಅಂದ್ರೆ ಆ ಯೌವನದ ಇರುವ ಹೆಣ್ಮಗಳ ಅಜ್ಜಿಯ ರೂಪವನ್ನ ತಾಳಿದ ಕ್ಯಾಮ್ರಾದಾಗ ಗೊತ್ತಾಗಿರ್ತೈತಿ. ಅದಕ್ಕೆ ಒಂದು ಲೆಟರ್ದಾಗ ಬರ್ದಿಟ್ಟ ಅವ ಆ ಒಂದು ಮನಿಗೆ ಒಬ್ಬನ ಹೊಕ್ಕಾನು. ಒಬ್ಬನ ಹೋದ ಬಳಿಕ ಅವನನ್ನ ಅಲ್ಲಿ ಆ ಯೌವನದ ರೂಪದೊಳಗಿರುವಂಥ ಅಜ್ಜಿ ಅಲ್ಲಿ ಅವನನ್ನ ಸಾಯಿಸ್ತಾಳು. ಸಾಯಿಸಿದಾದ ಬಳಿಕ ಹಂಗ ಇನ್ ಮ್ಯಾಗ ಈ ಒಬ್ಬೊಬ್ರು ಒಬ್ಬರು ಒಬ್ಬೊಬ್ರು ಸಾಯಕ್ ಶುರು ಆಕಾರಿ. ಅಂದ್ರೆ ಡ್ರೈವರ್ ಕೂಡ ಇಲ್ಲಿ ಸಾಯ್ತಾನು. ಹಂಗ ಅವನ ಕಡೆ ಅವನ ಹತ್ತಿರ ಇರುವಂಥ ಒಬ್ಬ ಜನರೇಟರ್ ಆಪರೇಟರ್ ಕೂಡ ಅಂದ್ರೆ ಲೈಟ್ ಮ್ಯಾನ್ ಇರ್ತಾನಲ್ಲ, ಆ ಲೈಟ್ ಮ್ಯಾನನ್ನು ಕೂಡ ಇಲ್ಲಿ ಸಾಯ್ತಾನು. ಅಂದ್ರೆ ಲೈಟ್ ಮ್ಯಾನನ್ನ ಆ ಕಾಡ್ ಜನರು ಕೊಲ್ತಾರ್ರಿ. ಕೊಂದ ಬಳಿಕ ಇಲ್ಲಿ ಏನಂತಾರಪ್ಪ ಅಂದ್ರೆ ಕಾಡ್ ಜನರು, ನೀವು ಇಲ್ಲಿದ್ ಹೋರಿ, ನಮ್ಮ ದೇವ್ರೈತಿ, ನಾವು ರಕ್ಷಣೆ ಮಾಡ್ಕೋತೀವಿ ಹೋರಿ ಅತ್ತಾರ. ಆದ್ರೂ ಆ ಹೀರೋ ಕೇಳಂಗಿಲ್ಲ. ಕೇಳಲ್ಲ ಅಂದ ಬಳಿಕ ಅಲ್ಲಿ ಆ ಒಂದು ಜಾಗದಾಗ ಆ ಕಾಡ್ ಜನರ ಮಧ್ಯೆ ಫೈಟ್ ಆಕತಿ. ಫೈಟ್ ಆದ ಬಳಿಕ ಏನು ಮಾಡ್ತಾನಪ್ಪ ಅಂದ್ರೆ ಹೀರೋ ಹಂಗ ಫೈಟ್ ಆಡಿ ಆ ಒಂದು ಜಾಗಕ್ಕೆ ಹೋಗ್ತಾನ್ರಿ. ಅಂದ್ರೆ ಅವತ್ತ ರಾತ್ರಿ ಚೈತ್ರ ಪೂರ್ಣಿಮಾ ಇರ್ತೈತಿ. ಪೂರ್ಣಿಮಾ ದಿನನ ಆ ಒಂದು ಬಲಿಯನ್ನ ಪಡಿತಿರ್ತಾಳ್ರಿ ಆ ಅಜ್ಜಿ. ಬಲಿಯನ್ನ ಪಡಿಯುವಾಗ ಏನಾಕೈತಿ ಅಂದ್ರೆ ಕರೆಕ್ಟ್ ಆ ಜಾಗವನ್ನ ಮತ್ತೊಮ್ಮೆ ಅಂದ್ರೆ ಕ್ಯಾಮ್ರಾ ಇಟ್ಟಿರ್ತಾನ್ರಿ, ಅದನ್ನ ನೋಡ್ಕೊಂಡ್ ಬರ್ಬೇಕಂತ ಹೇಳಿ ಆ ಜಾಗಕ್ಕೆ ಬಂದಿರ್ತಾನು. ಅನ್ನೋದ್ರೊಳಗಾಗಿ ಇಲ್ಲಿ ಏನಾಕೈತಿಪ್ಪ ಅಂದ್ರೆ ಸಡನ್ಲಿ ಹನ್ನೆರಡು ಗಂಟೆ ಹಾಕತ್ರಿ. ಅವ್ನ ಗಡಿಯಾಳದಾಗಿರುವಂಥ ಟೈ ಅಲಾರಾಮ ಅಲಾರಾಮ್ ಆಕತಿ. ಅಲಾರಾಮ್ ಆದ ಬಳಿಕ ಅಲ್ಲಿದು ಓಡ್ ಹೋಗ್ಬೇಕಂತ ಪ್ರಯತ್ನ ಮಾಡ್ತಾನೋ. ಆದ್ರೆ ಎಲ್ಲಾ ಹಾದಿಗಳು ಬಂದಿರ್ತಾರೆ. ಬಂದಿದ್ದ ಬಳಿಕ ಅವಳು ಆ ಹೀರೋನ್ ಜೋಡ ಮತ್ತೊಬ್ಬಕ್ಕೆ ಏನು ಹೆಣ್ಮಗಳು ಬಂದಿರ್ತಾಳೋ ಆಕಿನೂ ಹೀರೋಯಿನ ಅನ್ಬೇಕು. ಹೀರೋಯಿನ್ ಏನು ಬಂದಿರ್ತಾಳಲ್ಲ ಆ ಹೀರೋಯಿನಿಗೂ ಕೂಡ ಒಳಗೆ ಬರಕ್ಕೆ ಹಾದಿರಂಗಿಲ್ಲ. ಆ ಒಂದು ಅಜ್ಜಿಯ ಶಕ್ತಿಯಿಂದ ಆ ಹೀರೋನ್ ತಂದ ಆ ಬಲಿಪೀಠದ ಮ್ಯಾಗ ಮನಗಿಸಿ ಅವನ ರಕ್ತವನ್ನು ಕೂಡ ಇಲ್ಲಿ ಆ ಒಬ್ಬ ಅಜ್ಜಿ ಸ್ವೀಕರಿಸ್ತಾಳೆ. ಅಂದ್ರೆ ಸ್ವೀಕರಿಸಕ ಒಂದು ಪದ್ಧತಿ ಇರುತ್ತೆ. ಅಂದ್ರೆ ಪಂಚಭೂತಗಳ ಸಮ್ಮತಿ ಮೇರೆಗೆ ಆ ಒಂದು ಅಜ್ಜಿ ಆ ಒಂದು ರಕ್ತವನ್ನು ಸ್ವೀಕರಿಸಿ ಮತ್ತ ಯೌವನದ ರೂಪ ತಗೋತಾಳ್ರಿ ಅಜ್ಜಿ. ಈ ಕಡೆ ಆ ಹೀರೋಯಿನಿನೂ ಕೂಡ ಸಾಯ್ತಾಳ್ರಿ. ಮ್ಯಾಗ ನಿಜವಾದ ಹೀರೋಗಳು ಮತ್ತು ಹೀರೋಯಿನಿಯವರು ಈಗ ಎಂಟ್ರಿ ಹಾಕಾರ. ಅಂದ್ರೆ ಇಲ್ಲಿವರೆಗೂ ಎರಡು ಪಾತ್ರ ಇರ್ತಾರ, ಅಂದ್ರೆ ಇಬ್ರು ಹೀರೋಯಿನ್ ಇದ್ದಂಗೆ. ಈಗ ಏನು ಹೀರೋ ಬಂದಿರ್ತಾನಲ್ಲ ಅವ್ರ ತಮ್ಮನ ಈಗ ಸತ್ತಿರ್ತಾನ. ನನ್ನ ತಮ್ಮ ಹೆಂಗೆ ಸತ್ತತ್ ಹೇಳಿ ಆ ಒಬ್ಬ ತನ್ನ ಹೆಂಡತಿನ ತಗೊಂಡ ಆ ಒಂದು ಜಾಗಕ್ಕೆ ಬರ್ತಾನ್ರಿ ಹೀರೋ. ಇಲ್ಲಿ ನಮಗೆ ಹೀರೋ ಮತ್ತು ಹೀರೋಯಿನ್ ಇಂಟ್ರೊಡ್ಯೂಸ್ ಮಾಡ್ತಾರೆ. ಏನಾಕೈತಪ್ಪ ಅಂದ್ರೆ ಒಂದು ಮನಿ ಅಂದ್ರೆ ಅವ್ರು ಇರುವಂಥ ಮನಿಯನ್ನ ಚೆಕ್ ಮಾಡಕ್ಕೆ ಹೀರೋ ಹೋಗಿರ್ತಾನೋ. ಅವಾಗ ಹೀರೋ ಏನು ಕಾಣಿಸ್ತೈತಪ್ಪ ಅಂದ್ರೆ ಒಂದು ಪುಸ್ತಕ ಕಾಣ್ತೈತಿ. ಆ ಪುಸ್ತಕನ ಸ್ವಲ್ಪ ನೀಲಿ ಬೆಟ್ಟಕ್ಕೆ ಸಂಬಂಧಿ ಸಂಬಂಧಿಸಿದ ಪುಸ್ತಕ ಇರ್ತೈತ್ರಿ. ಇದ್ದಾಗ ಆ ಒಂದು ಪುಸ್ತಕ ಇಟ್ಕೊಂಡು ಏನು ಮಾಡ್ಬೇಕಂತಪ್ಪ ಅಂದ್ರೆ ಹೀರೋ ಆ ಏನೋ ಒಂದು ರಿಸರ್ಚ್ ಮಾಡ್ಬೇಕಂತ ಇಟ್ಟು ತರ್ತಾನ್ರಿ ಮನಿ. ಅನ್ನೋದ್ರೊಳಗಾಗಿ ಆ ಪುಸ್ತಕಕ್ಕೆ ಬೆಂಕಿ ಹತ್ತಿ ಆ ಪುಸ್ತಕ ಸುಟ್ಟು ಹೊಕ್ಕತ್ರಿ. ಬೆಟ್ಟದ ಮೇಲೆ ಇರುವಂಥ ಹೀರೋಯಿನಿನ ಕೆ ಮನ್ಯಾಗ ಏನು ಕೆಲಸ ಮಾಡ್ತಿರ್ತಾಳೋ ಅವಳು ಪೊಲೀಸರು ಅಂದ್ರೆ ಈಗೇನು ಹೀರೋ ಬಂದಿರ್ತಾರಲ್ಲ, ಹೀರೋ ಮತ್ತು ಮತ್ತೊಬ್ಬ ಪೊಲೀಸ ಇಬ್ರು ಸೇರಿ ಆ ಒಂದು ಆ ಬೆಟ್ಟದ ಮ್ಯಾಗ ಇರುವಂಥ ಹೀರೋಯಿನ್ ಮನಿಗೆ ಹೊಕ್ಕಾರ. ಆದ ಬಳಿಕ ಈಗ ಸದ್ಯ ಆ ಮನಿ ಕೆಲಸ ಮಾಡಕ್ಕೆ ಏನು ಹೇಳ್ತಾಳಪ್ಪ ಅಂದ್ರೆ, ಈಗ ಸದ್ಯ ಆ ಮೇಡಮ್ ಅವನು ಭೇಟಿ ಆಗೋದಿಲ್ಲ, ನೀವು ಹಿಂದಾಡ್ಸಿ ಬರ್ರಿ ಅಂತ ಹೇಳ್ತಾನೆ. ಆದ್ರೂ ಇಬ್ರು ಪೊಲೀಸ್ ಇರ್ತಾರೆ, ಹೀರೋನು ಪೊಲೀಸ್ ಇರ್ತಾನೋ, ಅವ್ನ ಜೋಡ್ ಬಂದವ ಪೊಲೀಸ್ ಇರ್ತಾನೋ, ಅವ್ರಿಬ್ರು ಸೇರಿ ಒಳಗೆ ಹೋಗಿ ಮಾತಾಡ್ತಾರೋ. ಅಂದ್ರೆ ನೀ ಏನಾಗಿದಿ, ಎದಕ್ಕೆ ಹಿಂಗೆಲ್ಲ ಮಾತಾಡ್ತಾರೋ, ಅಂದ್ರೆ ನಿಮ್ಮ ಪರ್ಮಿಷನ್ ಕೇಳಕ್ಕೆ ನಾ ಬರ್ಬೇಕನ ಕೇಳಿದ ಬಳಿಕ ಅವಾಗ ಹೀರೋಯಿನಿ ಆ ಬೆಟ್ಟದ ಮೇಲಂತ ಹೀರೋಯಿನ್ ಏನು ಹೇಳ್ತಾಳಪ್ಪ ಅಂದ್ರೆ, ನೀವು ಆ ರಹಸ್ಯವನ್ನ ಕೆದಕಕ್ಕೆ ಹೋಗ್ಬೇಡ್ರಿ, ಆ ರಹಸ್ಯವನ್ನ ಕೆದಕಿದ ಸಂಬಂಧ ಅವರು ಒಟ್ಟರು ಜನ ಸತ್ತಾರುವ ಅನ್ನೋ ಲೆಕ್ಕಕ್ಕೆ ಹೇಳ್ತಾರೆ. ಅವಾಗ ಜೀಪ್ ಗಾಡ್ಯಾಗ ಆ ಒಬ್ಬ ಕೆಲಸಕ್ಕೆ ತೊಗೊಂಡು ಹೋಗುವಾಗ ಏನೋ ಒಂದು ಹುಡುಕ್ಯಾಡತ್ತ ಹೇಳ್ತಾನ್ರಿ ಆ ಹೀರೋ. ಹುಡುಕ್ಯಾಡತ್ ಹೇಳಿದ ಬಳಿಕ ಆ ಹೀರೋಯಿನಿನೂ ಕೂಡ ಆ ಒಂದು ಆ ಹೀರೋಯಿನಿ ಅಂದ್ರೆ ಆ ಏನು ಮನಿ ಕೆಲಸ ಮಾಡ್ತಿರ್ತಾಳಲ್ಲ ಆಕಿನೂ ಕೂಡ ಒಂದು ವಿದ್ಯೆಯನ್ನ ಅಂದ್ರೆ ತಾಳೆಗರಿ ಒಳಗೆ ಏನೋ ಒಂದು ಬರ್ದಿರ್ತಾರೆ. ಅಂದ್ರೆ ಯಾವ ರೀತಿಯಾಗಿ ಶಾಶ್ವತವಾಗಿ ನಾವು ಸೌಂದರ್ಯವನ್ನ ಪಡಿಬಹುದು ಅನ್ನೋದೇ ಇರ್ತೈತಿ. ಅದನ್ನ ಹುಡುಕ್ಯಾಡೋ ಸಲುವಾಗಿ ಆ ಒಬ್ಬ ಮನಿ ಕೆಲಸಕ್ಕೆ ಹೊಕ್ಕಾವ. ಆದ ಬಳಿಕ ಇಲ್ಲಿ ಏನಾಕೈತಪ್ಪ ಅಂದ್ರೆ ಆ ಒಂದು ತಾಳೆಗರಿ ಒಳಗೆ ಇರುವಂತ ಒಂದು ಮಂತ್ರ ಸಿಗ್ತೈತ್ರಿ. ಸಿಕ್ಕ ಬಳಿಕ ಅದನ್ನ ತಂದ ಆ ಒಂದು ಮನಿ ಅಂದ್ರೆ ಬೆಟ್ಟದ ಮೇಲೆ ಇರ್ತಾಳ್ರಲ್ಲ ಹೀರೋಯಿನಿ, ಆ ಅವಳ ತನ್ನ ಮಾಲಕತಿ ಕೈಯಾಗ ಕೊಡಾಕ ಹೊಕ್ಕಾಳು. ಆದ ಬಳಿಕ ಆ ಮಾಲಕತಿ ಏನಾಕಪ್ಪ ಅಂದ್ರೆ ಸ್ವಲ್ಪ ಮುಖದಾಗ ಬದಲಾವಣೆ ಕನ್ನ ಕಾಣಕತ್ತಾಳು. ಅಂದ್ರೆ ಹಿಂಗ್ ಇದ್ರ ಮೂಲಕ ದ ದರ್ಪಣದ ಮೂಲಕ ಆ ಒಂದು ತಾಳೆಗರಿ ಒಳಗಿರುವಂಥ ಮಂತ್ರವನ್ನು ಪಠಿಸುವಾಗ ಏನ್ ನೋಡ್ತಾಳಪ್ಪ ಅಂದ್ರೆ ಆ ಒಂದು ಹೆಬ್ಬಾಳನ್ನ ನೋಡ್ತಾಳೆ. ಹೆಬ್ಬಾಳ ಏನಿರ್ತದಪ್ಪ ಅಂದ್ರೆ ಆ ಒಬ್ಬ ಅಜ್ಜಿಯ ರೂಪದೊಳಗಿರುವಂಥ ಹೆಬ್ಬಾಳ ಕಾಣ್ತೈತ್ರಿ. ಇದರಿಂದ ಅಂಜ್ತಾಳ್ರಿ ಆ ಮನೆ ಕೆಲಸ ಮಾಡಕ್ಕೆ. ಅಂಜಿ ಅಲ್ಲಿಂದ ಹೋಗ್ಬೇಕು ಅನ್ನೋದ್ರೊಳಗಾಗಿ ಅವಳನ್ನ ಹೋಗಕ್ ಬಿಡಂಗಿಲ್ರಿ. ಏನ್ ಮಾಡ್ತಾಳಪ್ಪ ಅಂದ್ರೆ ಒಂದು ಕನ್ನಡಿ ಮೂಲಕ ಆ ಒಬ್ಬ ಹೀರೋಯಿನಿ ಅಂದ್ರೆ ಆ ತನ್ನ ಮನ್ಯಾಗ ಕೆಲಸ ಮಾಡುವಂತ ವ್ಯಕ್ತಿ ಹೆಣ್ಮಗಳನ್ನ ಆ ಒಬ್ಬ ಬೆಟ್ಟದ ಮೇಲಂತ ಹೀರೋಯಿನಿ ಕೊಲ್ತಾಳ್ರಿ. ಇನ್ನು ಮತ್ತೆ ಮುಂದಿನ ಸೀನ್ದಾಗ ಏನಾಕೈತಿ ಅಂದ್ರೆ, ಒಂದ ಅಂದ್ರೆ ಹೀರೋ ಏನ್ ಮಾಡ್ತಾನೋ ಒಂದು ರಾತ್ರಿ ಆ ಮನಿಯನ್ನ ಚೆಕ್ ಮಾಡಾಕತ್ತೇಳಿ ಬರ್ತಾನೋ. ಬರೋದ್ರೊಳಗಾಗಿ ಅಲ್ಲೇ ಒಂದು ಮೂರ್ತಿ ಏನಿರ್ತೈತ್ರಲ್ಲ, ಅದ ಮೂರ್ತಿ ನಾಯಿಯಾಗಿ ಬೆನ್ನ ಹತ್ತಿರ್ತೈತಿ. ಮೂರ್ತಿ ನೋಡ್ತೈತಿ, ಮೂರ್ತಿ ಅವನನ್ನ ಒಳಗೆ ಹೋಗಿದ್ ನೋಡಿ ಹೊರಗೆ ಬರುತ್ತಾಗ ನಾಯಾಗಿ ಬೆನ್ನ ಹತ್ತತಿ. ನಾಯಾಗಿ ಬೆನ್ನ ಹತ್ತುವಾಗ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ತಕ್ಕ ಒಂದು ಬಂದೂಕ್ ಇರ್ತೈತಿ, ಬಂದೂಕಿನಿಂದ ಆ ನಾಯಿಯನ್ನ ಹೊಡೆದು ಕೊಲ್ತಾನೆ. ಕೊಂದ ಬಳಕ ಇನ್ನು ಜೀಪ್ ಗಾಡ್ಯಾಗ ಕೂತ್ ಹೋಗ್ಬೇಕು ಅನ್ನೋದ್ರೊಳಗಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಅಲ್ಲಿ ಇದ್ದ ಕಾಡ್ ಜನರು ಮತ್ತೆ ಇವ್ರ ಮ್ಯಾಗ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದ ಬಳಿಕ ಅವ್ರ ಜೋಡ ಫೈಟ್ ಆಡಿ ಅವ್ರನ್ನ ಬಡಿದಿರ್ತಾನೋ. ಒಂದ್ ನಾಲ್ಕೈದು ಮಂದಿ ಯಾರು ಬರ್ತಾರೋ ಅದ ಹಿಂದ ಆಮೇಲೆ ಭಾಳ ಊರಿನ ಜನರು ಎಲ್ಲರೂ ಬರ್ತಾರೋ. ಬಂದ ಬಳಿಕ ಇಲ್ಲಿ ಹೋಗ್ರಿ, ನಾವು ನಿಮ್ಗೆ ಏನೂ ಮಾಡಂಗಿಲ್ಲ ಅಂತ ಆ ಕಾಡ್ ಜನರು ಹೇಳ್ತಾರ. ಹೋಗೋದ್ರೊಳಗಾಗಿ ಆ ಒಂದು ಕ್ಯಾಮ್ರಾ ಏನು ಇಟ್ಟಿರ್ತಾರಲ್ಲ, ಅಂದ್ರೆ ಮೊದಲ ಒಂದು ಕ್ಯಾಮ್ರಾ ಇಟ್ಟಿರ್ತಾನೆ ರೀ ಅವ್ರ ತಮ್ಮ, ಆ ಎಲ್ಲವನ್ನ ರೆಕಾರ್ಡಿಂಗ್ ಮಾಡ್ಕೊಳ್ಳೋ ಸಲುವಾಗಿ ಒಂದು ಕ್ಯಾಮ್ರಾ ಇಟ್ಟಿರ್ತಾನ. ಆ ಕ್ಯಾಮ್ರಾ ಸಿಗ್ತೈತ್ರಿ. ಸಿಕ್ಕ ಬಳಿಕ ಇವ್ರು ಐದು ನಾಲ್ಕು ಜನ ಎಲ್ಲತ್ತ ಕೇಳ್ತಾರೆ. ನಾಲ್ಕು ಜನ ಎಲ್ಲತ್ತ ಕೇಳಿದ ಬಳಿಕ ಅವಾಗ ಏನಂತನಪ್ಪ ಅಂದ್ರೆ ಆ ಒಬ್ಬ ಕಾಡ್ ಜನರ ಮುಖ್ಯಸ್ಥ ಒಬ್ಬರ ತಕ್ಕ ಕರ್ಕೊಂಡು ಹೊಕ್ಕಾನು. ಅಂದ್ರೆ ತನಕಿಂತ ಹಿರಿಯರಾಗಿರುವಂಥ ಒಬ್ಬ ಅಜ್ಜಿ ತಕ್ಕ ಕರ್ಕೊಂಡು ಹೊಕ್ಕಾನ್ರಿ.
ಕರ್ಕೊಂಡು ಹೋಗಿ ಇಲ್ಲಿ ಏನು ಹೇಳ್ತಾನಪ್ಪ ಅಂದ್ರೆ, ನೀಲಿ ಬೆಟ್ಟದ ರಹಸ್ಯ ನಮಗೆ ತಿಳಿಬೇಕು ಅಂತ ಹೀರೋ ಹೇಳಿದ ಬಳಿಕ ಅವಾಗ ಆ ಒಬ್ಬ ಅಜ್ಜಿ ಆ ಒಂದು ಫ್ಲ್ಯಾಶ್ ಬ್ಯಾಕ್ ಅನ್ನ ಹೇಳಕ್ ಹತ್ತಾಳ್ರಿ. ಆ ಫ್ಲ್ಯಾಶ್ ಬ್ಯಾಕ್ ಶುರು ಆಕತ್ರಿ. ಫ್ಲ್ಯಾಶ್ ಬ್ಯಾಕ್ ಶುರು ಆದ ಬಳಿಕ ಇಲ್ಲಿ ಏನ್ ನಮಗೆ ತೋರಿಸ್ತಾರಪ್ಪ ಅಂದ್ರೆ, ಫ್ಲ್ಯಾಶ್ ಬ್ಯಾಕ್ ಒಳಗ ಒಬ್ಬ ನಾಯಕ ಇರ್ತಾನ್ರಿ. ಅಂದ್ರೆ ಕಾಡ್ ಜನರ ನಾಯಕ ಒಬ್ಬ ಇರ್ತಾನ. ಅವ ಮಂತ್ರಶಕ್ತಿ ಇರ್ತೈತ್ರಿ ಅಂತಕ. ಮಂತ್ರಶಕ್ತಿಯಿಂದ ಯಾ ಮುಂದೆ ಏನಾಗೋದು ಅನ್ನೋದು ಎಲ್ಲ ಗೊತ್ತ ಗೊತ್ತಿರ್ತೈತಿ ಅವಂಗ. ಅಂದ್ರೆ ಯಾವುದೇ ರೀತಿಯಾದ ರೋಗ ಬಂದ್ರೂ ಅವ ನಿವಾರಣೆ ಮಾಡ್ತಿರ್ತಾನ. ಹಿಂಗಿದ್ದಾಗ ಅವಂಗ ಒಬ್ಬ ಮಗಳು ಇರ್ತಾಳ. ಮಗಳು ಕುರುಪಿರ್ತಾಳ, ಅಂದ್ರೆ ನೋಡಾಕ ಸೌಂದರ್ಯ ಇರಂಗಿಲ್ರಿ. ಅದಕ್ಕೆ ಇನ್ನು ಹಂಗ ಆ ಮಗಳು ಏನ್ ಮಾಡಿರ್ತಾಳಪ್ಪ ಅಂದ್ರೆ, ಆ ಊರಿನ ಇರುವಂತ ಮುಂದೆ ಬರುವ ನಾಯಕ ಅಂದ್ರೆ ಆ ಅಲ್ಲೇನ್ ಕಾಡಿನ ನಾಯಕ ಇರ್ತಾನಲ್ಲ, ಮುಂದೆ ಆ ಕಾಡಿನ ನಾಯಕನ ಅವನ ಇರ್ತಾನೋ, ಅವನ ಮದುವೆ ಆಗಿ ಅಂದ್ರೆ ಸಣ್ಣಾಗಿರ್ತನ ಹಿಡ್ದ ಅವನ ಜೋಡ ಆಡ್ಕೋ ಇದ್ದಕಿನಿ ನಾಳೆ ಅವನ ಅವ ನಿನ್ನ ಮದುವೆ ಆಕಾನೋ ಅಂತ ಹೇಳಿ ಹೇಳ್ಕೋತ ಬಂದಿರ್ತಾನ್ರಿ ಆ ನಾಯಕ. ಆದ್ರೆ ಆ ಏನ್ ಮುಂದೆ ನಾಯಕ ಇರ್ತಾನಲ್ಲ, ಅವ ಮತ್ತೊಬ್ಬಕಿನ ಮದುವೆ ಆಗ್ಬೇಕಂತ ಪ್ಲಾನ್ ಇರ್ತತಿ. ಅಂದ್ರೆ ಮತ್ತೊಬ್ಬಕಿನ ಮದುವೆ ಆಗ್ಬೇಕಂತ ಹೇಳಿ ಒಂಚೂರು ಮಾತಾಡ್ಕೋತ ಕೂತಾಗ ಮತ್ತು ನಾಯಕಿ ಮಗಳು ನೋಡ್ತಾರ. ಅಂದ್ರೆ ನಾ ಚಂದ ಚಂದಿಲ್ಲ, ಬರೀ ಮನಸ್ಸಿಂದ ಎಂತ ಏನು ಉಪಯೋಗ ಆಗಲ್ಲ, ನನ್ನ ಸೌಂದರ್ಯನೂ ನನಗೆ ಬೇಕಂತ ಹೇಳಿ ತನ್ನ ತಂದೆಗೆ ಬೇಯ್ತಿರ್ತಾಳೆ. ಬೇಯುವಾಗ ತನ್ನ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಸಾಯ ಸಾಯ್ತಾನ್ರಿ. ಅಂದ್ರೆ ಸಾಯುವಾಗ ಏನು ಮಾಡ್ತಾನಪ್ಪ ಅಂದ್ರೆ, ತನ್ನ ಕೆಲವು ಮಂತ್ರಶಕ್ತಿಗಳನ್ನ ತನ್ನ ಮಗಳಿಗೆ ಕೊಟ್ಟ ಸಾಯ್ತಾನು. ಇದರಿಂದ ನಂದ್ರೆ ನನ್ನ ಮದುವೆ ಆಗಲಿಲ್ಲ, ಅವನ ಮದುವೆ ಆಕಿನ ಬೇರೆದಕ್ಕಿನ ಮದುವೆ ಆಗತ್ತೆ ಹೇಳಿ ಅದರಿಂದ ಸಿಟ್ಟು ಹಾಕಾಳ್ರಿ ಈ ಒಬ್ಬ ನಾಯಕನ ಮಗಳು. ಅಂದ್ರೆ ನೋಡಕ್ಕೆ ಸೌಂದರ್ಯದಿಂದ ಇರಂಗಿಲ್ಲ, ಚಂದ ಇರಂಗಿಲ್ಲ ಅಂತ ಆಕಿ. ಅವಾಗ ಸಿಟ್ಟಾದ ಬಳಿಕ ಕೆಲವು ತಾಳೆಗರಿ ಒಳಗಿರುವಂಥ ಮಂತ್ರಗಳನ್ನ ಪಠಿಸಿ ಯಾವ ರೀತಿಯಾಗಿ ತನ್ನ ಸೌಂದರ್ಯವನ್ನ ಹೆಚ್ಚಿಗೆ ಮಾಡ್ಕೋಬೇಕು ಅನ್ನೋದು ಬರ್ದಿರ್ತತ್ರಿ. ಆ ಒಂದು ಮಂತ್ರಶಕ್ತಿಯಿಂದ ಆ ಒಂದು ತಾಳೆಗರಿಯನ್ನ ಅಂದ್ರೆ ಬಲಿ ಪೀಠವನ್ನ ನಿರ್ಮಾಣ ಮಾಡ್ತಾಳೆ. ನಿರ್ಮಾಣ ಮಾಡಿ ಆ ಒಂದು ಬಲಿಯನ್ನ ಮೊದಲಿಗೆ ಯಾರನ್ನ ತಗೋತಾಳಪ್ಪ ಅಂದ್ರೆ, ಆ ಒಬ್ಬ ಹೀರೋ ಏನೇ ಆ ನಾಯಕ ಮುಂದೆ ನಾಯಕ ತನ್ನ ಮದುವೆ ಆಗ್ಬೇಕಂತ ಏನು ಇರ್ತಾನಲ್ಲ, ಅವ್ನು ಮತ್ತೊಬ್ಬಕಿನ ಮದುವೆ ಆಗಿರ್ತಾನಲ್ಲ, ಆ ನಾಯಕಿನ ಕರ್ಕೊಂಡ ಬರ್ತಾಳ್ರಿ ಬಲಿಪೀಠಕ್ಕೆ. ಬಲಿಪೀಠಕ್ಕೆ ಬಂದ ಬಳಿಕ ಇಲ್ಲಿ ಆ ನಾಯಕಿಯ ರಕ್ತವನ್ನೆಲ್ಲ ತಗೊಂಡ ಬಳಿಕ ಏನಾಕೈತಿ ಅಂದ್ರೆ, ಆ ನಾಯಕಿಯ ರೂಪವನ್ನ ಈಗ ಆ ಒಬ್ಬ ನಾಯಕನ ಮಗಳು ಒಬ್ಬ ಏನ್ ನಾಯಕ ಮದುವೆ ಆಗ ಮದುವೆ ಆಗಿರ್ತಾನಲ್ಲ, ಆಕಿಯ ರೂಪವನ್ನ ಈಗ ತಾ ಆ ಕುರುಪಿ ಇರುವಂತ ಹೆಣ್ಮಗಳ ಧರಿಸ್ತಾಳು. ಅಂದ್ರೆ ಆಕಿ ಸಾಯ್ತಾಳ್ರಿ. ಮೇನ್ ಅವ ಮದುವೆ ಆದ ನಾಯಕ ಸಾಯ್ತಾಳು. ಸಾತ್ ಬಳಿಕ ಈಕಿ ತನ್ನ ರೂಪ ಆಗಿ ಆ ನಾಯಕನ ಮುಂದೆ ಹೋಗ್ತಾಳು. ಆದ್ರೂ ನಾಯಕ ಇದಕ್ಕೆ ಒಪ್ಪಂಗಿಲ್ಲ. ಅವಾಗ ಆ ನಾಯಕನನ್ನು ಕೊಲ್ತಾಳು. ಅಲ್ಲಿಂದ ಏನ್ ಮಾಡಿರ್ತಾಳಪ್ಪ ಅಂದ್ರೆ, ಈ ರೀತಿಯಾಗಿ ಪ್ರತಿ ಚೈತ್ರ ಪೌರ್ಣಿಮೆ ದಿನ ಆ ಒಂದು ರಕ್ತವನ್ನ ಕುಡಿಯಾಕ ಅಂದ್ರೆ ರಕ್ತವನ್ನ ತಗೊಂಡ ಮತ್ತೆ ಯೌವನ ರೂಪವನ್ನ ಧಾರಣೆ ಮಾಡ್ತಿರ್ತಾಳು ಅಂತನ್ನೋದು ನಮ್ಗೆ ಇಲ್ಲಿ ಗೊತ್ತಾಗತ್ತೆ. ಇನ್ನು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ, ಮತ್ತೆ ಅಂದ್ರೆ ತಂದೆ ಮತ್ತು ಮಗಳು ಅಂದ್ರೆ ಹೀರೋಯಿನಿ ಮತ್ತು ತನ್ನ ಹೀರೋಯಿನಿ ತಂದೆ ಕೂತಿರ್ತಾರ. ಕೂತ್ ಕೂತಾಗ ಹೀರೋಯಿನಿ ತಂದೆ ಸ್ವಾಮೀಜಿ ಇರ್ತಾನ್ರಿ. ಅವಂಗೂ ಮಂತ್ರಶಕ್ತಿ ಸ್ವಲ್ಪ ಬರ್ತಿರ್ತತಿ. ಅಂದ್ರೆ ಅವ್ನ ದೇವ್ರ ದೇವ್ರ ಕಡೆ ಸ್ವಾಮೀಜಿ ಇರ್ತಾನ. ಅಂದ ಬಳಕ ಇಲ್ಲಿ ಏನಾಕೈತಪ್ಪ ಅಂದ್ರೆ, ಹೀರೋ ಆ ಹೀರೋಯಿನ್ ಏನ್ ಮಾಡ್ತಾಳಪ್ಪ ಅಂದ್ರೆ, ಏನೋ ಒಂದು ನನಗೂ ಒಂದು ಏನೋ ಮನಿ ಒಳಗ ಏನೋ ಒಂದು ಆದಂಗ ಅನ್ಸಾಕತ್ತೈತಿ, ಅದ್ರ ಸಂಬಂಧ ನಾ ತಾ ಅಂದ್ರೆ ಕೌಡಿ ಹಾಕಿ ನೋಡ್ತಾನ್ರಿ ಇಲ್ಲಿ ಏನೈತಿ ಅನ್ನೋದನ್ನ. ಅದು ಈ ಶಕ್ತಿ ಏನ್ರಿ ಐತಿ ನೋಡ್ಬೇಕಂತ ಕೌಡಿ ಹಾಕಿ ನೋಡಿದ ಬಳಿಕ ಅವಾಗ ಆ ಸ್ವಾಮೀಜಿ ಹೇಳಿದಂಗ ನಮ್ಮ ಹೀರೋಯಿನಿ ಅವರು ಚಿತ್ರವನ್ನ ಬಿಡ್ಸಾಕತ್ತಾರ ಕಂಪ್ಯೂಟರ್ದಾಗ. ಚಿತ್ರವನ್ನ ಬಿಡಿಸುವಾಗ ಆ ಒಬ್ಬ ಹೀರೋ ಬರುವುದ್ರೊಳಗಾಗಿ ಆ ಚಿತ್ರ ಪೂರ್ತಿ ತಯಾರಾದ ಬಳಿಕ ಆ ಚಿತ್ರ ಯಾ ಯಾರ್ದು ಇರ್ತದಪ್ಪ ಅಂದ್ರೆ ಬೆಟ್ಟದ ಮ್ಯಾಗ ಏನು ಇರ್ತಾರಲ್ಲ ಆ ಹೀರೋಯಿನಿ ಚಿತ್ರ ಅದಾಗಿರ್ತೈತಿ. ಇದರಿಂದ ನಾ ಆಕಿ ಮನಿಗೆ ಹೋಗಿ ಹೋಗ್ಬೇಕಂತೇಳಿ ಹೋಗ್ಕಾರು. ಅಂದ್ರೆ ಹೋಗುವಾಗ ಹೀರೋ ಒಬ್ಬನ ಹೋಗಂಗಿಲ್ಲ ರೀ, ಆ ಹೀರೋನ್ ತಂದೆನೂ ಕೂಡ ಆ ಒಂದು ಮನೆಗೆ ಹೋಗ್ಕಾನು, ನಾನು ಬರ್ತೇನೆ ನಡಿ ಅಂತ ಹೇಳಿ ಹೀರೋಯಿನಿ ತಂದೆನೂ ಕೂಡ ಆ ಒಂದು ಮನೆಗೆ ಹೊಕ್ಕಾನ್ರಿ. ಇಬ್ರು ಸೇ ಹೀರೋ ಮತ್ತು ಹೀರೋಯಿನಿಯ ತಂದೆ ಇಬ್ರು ಸೇರಿ ಆ ಒಂದು ಜಾಗಕ್ಕೆ ಹೊಕ್ಕಾರು. ಹೋದ ಬಳಿಕ ಅಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಸ್ವಾಮೀಜಿ ಆ ಒಂದು ತ್ರಿಶೂಲವನ್ನ ಇಟ್ಟ ಆ ಒಂದು ಮನೆಗೆ ದಿಗ್ಬಂಧನವನ್ನು ಹಾಕ್ತಾನ. ಅಂದ್ರೆ ಆ ಒಳಗಿರುವಂಥ ಹೆಣ್ಮಗಳು ಎಲ್ಲಿ ಹೋಗಬಾರ್ದು ಅಂತ ಹೇಳಿ ಆ ಒಂದು ದಿಗ್ಬಂಧನ ಹಾಕಿರ್ತಾನ್ರಿ. ಈ ಕಡೆ ದಿಗ್ಬಂಧನವನ್ನ ಏನು ಹಾಕ್ತಾನ, ದಿಗ್ಬಂಧನ ಹಾಕಿರೋನು ಕೂಡ ಆ ಒಬ್ಬ ಹೀರೋ ಆ ಒಬ್ಬ ಬೆಟ್ಟದ ಮೇಲೆ ಅಂತ ಇರುವಂಥ ಹೀರೋಯಿನ್ ಏನ್ ಮಾಡಿರ್ತಾಳಪ್ಪ ಅಂದ್ರೆ ಆ ಒಂದು ಕನ್ನಡಿ ಮೂಲಕ ತಾ ಬಲಿ ಬಲಿ ಏನು ಎಲ್ಲಿ ಕೊಡ್ತಿದ್ರಲ್ಲ ಆ ಬಲಿ ಕೊಡೋ ಜಾಗಕ್ಕೆ ಹೋಗಿರ್ತಾಳ್ರಿ. ಆವಾಗ ಈ ಕಡೆ ತನ್ನ ಈ ಕಡೆ ಏನ್ ಹೇಳ್ತಾನಪ್ಪ ಅಂದ್ರೆ ಹೀರೋಯಿನಿಯ ತಂದೆ ಸ್ವಾಮೀಜಿ ಏನ್ ಹೇಳ್ತಾನಂದ್ರೆ ಹೀರೋಗ ಆಗಿ ಅವಳನ್ನ ಎಲ್ಲಿ ಕೂಡ ಸಂಹಾರ ಮಾಡಕ್ ಆಗುದಿಲ್ಲ. ಸಂಹಾರ ಯಾವಾಗ ಮಾಡಾಕತ್ತಪ್ಪ ಅಂದ್ರೆ ಚೈತ್ರ ಪೂರ್ಣಿಮೆ ದಿನ ಏನ್ ಆ ಬಲಿ ಪಡಿತಿರ್ತಾಳೋ ಅಂದ್ರೆ ಬಲಿ ಪಡೆಯುವ ಬಲಿಯ ರಕ್ತವನ್ನ ಏನ್ ತಗೋತಿರ್ತಾಳೋ ತಗೊಳ್ಳುವಾಗ ಆ ಹೋಮಕುಂಡದಾಗ ಬೇರೆದವರ ರಕ್ತ ಬಿತ್ತಪ್ಪ ಅಂದ್ರೆ ಅವಾಗ ಪಂಚ ತತ್ವಗಳು ಅಂದ್ರೆ ಪಂಚಭೂತಗಳು ಆಕೆಗೆ ಸ ಆಕೆಗೆ ಸಪೋರ್ಟ್ ಮಾಡಂಗಿಲ್ಲ, ಆಕೆಗೆ ಪರವಾಗಿ ಒಲಿಯಂಗಿಲ್ಲ. ಅವಾಗ ನಾವು ಆಕೆಯನ್ನ ಆರಾಮವಾಗಿ ಸೋಲಿಸ್ಬೋದು ಅಂತ ಹೇಳ್ತಾನೆ. ಮುಂದಿನ ಸೀನ್ದಾಗ ಏನಾಕೈತಪ್ಪ ಅಂದ್ರೆ ಮನ್ಯಾಗ ಹೀರೋಯಿನ್ ಒಬ್ಬಾಕಿನ ಇರ್ತಾಳೆ. ಒಬ್ಬಾಕಿನ ಇದ್ದ ಏನೋ ಹಾಸಿಗೆ ಮಡಚಿಡುವಾಗ ಕಂಪ್ಯೂಟರ್ ತನ್ನಿಂದ ತಾನೇ ಸ್ಟಾರ್ಟ್ ಆಕೈತ್ರಿ. ಸ್ಟಾರ್ಟ್ ಆಗಿ ಅದ್ರೊಳಗಿಂದ ಆ ಬೆಟ್ಟದ ಮೇಲೆ ಇರುವಂತಹ ಒಂದು ಹೀರೋಯಿನಿ ಬರ್ತಾಳೆ. ಬಂದ ಆ ಒಬ್ಬ ಹೀರೋಯಿನ್ ಕರ್ಕೊಂಡು ಆ ಕಂಪ್ಯೂಟರ್ ಒಳಗಿಂದ ಆ ಒಂದು ಬೆಟ್ಟದ ಮೇಲೆ ಇರುವಂಥ ಬಲಿ ಜಾಗಕ್ಕೆ ಹೊಕ್ಕಾಳು. ಇಲ್ಲಿ ಆ ಹೀರೋಯಿನ್ ತಂದ ಮಲಗಿಸ್ತಾಳು. ಮಲಗಿಸಿ ನಾವು ಅವಳ ಹೀರೋಯಿನಿಯ ಒಂದು ರಕ್ತವನ್ನ ಕೂಡ ತಾನು ತಗೊಳ್ಳೋ ಸಲುವಾಗಿ ಆ ಹೀರೋಯಿನಿನ ಮಲಗಿಸ್ತಾಳು. ಹಂಗ ಮಾಡಿ ಹೀರೋ ಇದ್ದವ ಆ ಒಂದು ಮನಿಗೆ ಏನು ಹೋಗಿರ್ತಾನ, ಆ ಒಂದು ಹೀರೋಯಿನ್ ಅಂದ್ರೆ ಆ ಬೆಟ್ಟದ ಮೇಲೆ ಇರುವಂಥ ಮನಿಗೆ ಆ ಹೀರೋಯಿನ್ ಹುಡ್ಕಾಡಕ್ಕೆ ಹೋಗಿರ್ತಾನೆ. ಹೋಗುವಾಗ ಎಲ್ಲಿ ಕೂಡ ಅಲ್ಲಿ ಹೀರೋಯಿನ್ ಕಾಣಂಗಿಲ್ಲ. ಅಂದ್ರೆ ಬೆಟ್ಟದ ಮೇಲೆ ಇರುವಂಥ ಹೀರೋಯಿನ್ ಅಜ್ಜಿಯ ಯೌವನದ ರೂಪದೊಳಗೆ ಇರುವಂಥ ಅಜ್ಜಿ ಕಾಣಂಗಿಲ್ಲ. ಅವಾಗ ಒಂದು ಕನ್ನಡಿ ಮೂಲಕ ಹೋಗಿ ನಿಂತಿರ್ತಾನ. ಆ ಕನ್ನಡಿ ಮೂಲಕ ಹೋಗಿ ನಿಂತ ಬಳಿಕ ಕನ್ನಡಿ ಮೂಲಕನ ಆ ಒಂದು ಬಲಿ ಪೀಠಕ್ಕೆ ಬರ್ತಾನ್ರಿ ಹೀರೋ. ಹೀರೋನು ಬಂದು ನೋಡ್ತಾನ. ನೋಡಿದ್ರೊಳಗಾಗಿ ತನ್ನ ಹೆಂಡತಿನ ಆ ಬಲಿಪೀಠದಾಗ ಇದ್ದಿದ್ದು ನೋಡಿ ಶಾಕ್ ಆಕತಿ. ಶಾಕ್ ಆದ ಬಳಿಕ ಅವಳನ್ನ ಹೆಂಗ್ರೆ ಮಾಡಿ ರಕ್ಷಣೆ ಮಾಡ್ಬೇಕಂತ ಮಾಡ್ತಾನೆ. ಅವಾಗ ಒಟ್ಟಿನಲ್ಲಿ ಅಂದ್ರೆ ಏನ್ ಮಾಡ್ರು ಕೂಡ ಆ ಬಾಗಿಲ ಅಂದ್ರೆ ಆ ಒಂದು ದಾರಿ ಮುಂದೆ ಸಾಕ್ತಿರಂಗಿಲ್ಲ, ಅಂದ್ರೆ ಹೊಕ್ಕಿರಂಗಿಲ್ಲ. ಅವಾಗ ಏನ್ ಮಾಡ್ತಾನಪ್ಪ ಅಂದ್ರೆ ಹೀರೋ ತನ್ನ ಸ್ವಾಮೀಜಿ ಅಂದ್ರೆ ತನ್ನ ಮಾವ ಅಂದ್ರೆ ಹೀರೋಯಿನಿಯ ತಂದೆ ಏನ್ ಕಟ್ಟಿರ್ತಾನಪ್ಪ ಅಂದ್ರೆ ಕೈಗೆ ಒಂದ ಮಂತ್ರದಿಂದ ಮಾಡಿರುವಂತ ಒಂದು ತಾಯ್ತವನ್ನ ಕಟ್ಟಿರ್ತಾನ. ಆ ತಾಯ್ತದ ಮೂಲಕ ಆ ಒಂದು ದಾರಿಯನ್ನ ಹೊಡ್ಕೊಂಡು ಹೊರಗೆ ಬರ್ತಾನ, ಒಳಗೆ ಬರ್ತಾನ. ಒಳಗೆ ಬಂದ ಬಳಿಕ ಆ ತಾಯ್ತದ ಅವಾಗ ತನ್ನಂತಕ್ಕಿರುವಂಥ ಬಂದೂಕನ್ನ ತಗೊಂಡ ಆ ಒಬ್ಬ ಅಜ್ಜಿಗೆ ಶೂಟ್ ಮಾಡ್ತಾನೋ. ಆದ್ರೂ ಏನೂ ವರ್ಕ್ ಆಗಂಗಿಲ್ಲ. ಅಂದ್ರೆ ಶೂಟ್ ಮಾಡ್ರು ಮತ್ತೆ ಅಜ್ಜಿ ಹೆಂಗಿರ್ತಾಳೋ ಹಂಗ ಹಾಕಾಳು. ಅವಾಗ ಏ ಅಜ್ಜಿ ಏನ್ ಮಾಡ್ತಾಳಪ್ಪ ಅಂದ್ರೆ ಅವನನ್ನ ತಗೊಂಡ ಅಂದ್ರೆ ತನ್ನ ಮಂತ್ರ ಶಕ್ತಿ ಮಂತ್ರ ಶಕ್ತಿಯಿಂದ ಅವನನ್ನ ಕಟ್ತಾಳು.
ಕಟ್ಟಿದ ಬಳಿಕ ಅವಾಗ ಹೀರೋ ಏನು ಮಾಡ್ತಾನಪ್ಪ ಅಂದ್ರೆ ತನ್ನ ಕೈಗೇನ ಅಂದ್ರೆ ಅವಾಗ ಸ್ವಾಮೀಜಿ ಏನು ಹೇಳಿರ್ತಾನಲ್ಲ, ಬೇರೆದವ್ರ ರಕ್ತ ಆ ಒಂದು ಜಾಗಕ್ಕೆ ಬಿತ್ತಂದ್ರ ಅವಾಗ ಆ ಒಬ್ಬ ಯಾಗ ಪೂರ್ತಿ ಆಗಂಗಿಲ್ಲ ಅಂತ ಹೇಳಿರ್ತಾನ. ಅದ್ರ ಸಂಬಂಧ ತನ್ನ ಕೈಯಾಗ ತಾನು ಶೂಟ್ ಮಾಡ್ಕೊಂಡ ಆ ಒಂದು ಹೋಮದೊಳಗ ತನ್ನ ರಕ್ತವನ್ನ ಸೇರಿಸ್ತಾನ. ಅವಾಗ ಏನು ಹೀರೋಯಿನಿ ರಕ್ತ ಎಲ್ಲ ಬಂದು ಬಂದ ಆ ಒಂದು ಗೋಳ ಹಾಕಿರ್ತೈತ್ರಲ್ಲ, ಆ ಒಂದು ಜಾಗದಿಂದ ಮತ್ತು ರಿಟರ್ನ್ ಎಲ್ಲ ರಕ್ತ ಆ ಹೀರೋಯಿನ್ ಮೈಯಾಗ ಹೋಗಿ ಬರ್ತೈತಿ. ಇಲ್ಲಿ ಪಂಚಭೂತಗಳು ಬಂದ ಇಲ್ಲಿ ಬರೋದೇನೈತಿ, ಆ ಒಬ್ಬ ಹೀರೋಯಿನಿಯ ತಂದೆ ಸ್ವಾಮೀಜಿ ಒಂದು ಯಾಗವನ್ನ ಮಾಡ್ತಿರ್ತಾರೆ. ಅಲ್ಲಿ ಹೋದ ಬಳಿಕ ಇಲ್ಲಿ ಹೀರೋ ಅಂದ್ರೆ ದೇವತೆ ಎದ್ದು ಬರ್ತಾರೆ. ದೇವತೆ ಎದ್ದು ಬಂದ ಬಳಿಕ ಈ ಒಂದು ಅಜ್ಜಿಯ ರೂಪವನ್ನ ತನ್ನ ಎಷ್ಟು ಜನ್ಮದಿಂದ ಅಂದ್ರೆ ಎಷ್ಟು ವರ್ಷದಿಂದ ಆ ಒಂದು ರೂಪವನ್ನ ಪಡ್ಕೋತ ಹೊಸ ರೂಪವನ್ನ ಪಡ್ಕೋತ ಬಂದಿರ್ತಾರಲ್ಲ, ಆ ಎಲ್ಲ ರೂಪವನ್ನ ಆ ದೇವತೆ ಇಸ್ಕೋತಾಳು. ಕಸ್ಕೊಂಡ್ ಬಳಿಕ ಅಲ್ಲಿ ಅದು ಅವಳನ್ನ ಸಾಯಿಸ್ತಾಳ್ರಿ ಆ ದೇವತೆ. ಕೊಂದ ಬಳಿಕ ಇಲ್ಲಿ ಹೀರೋ ಮತ್ತು ಹೀರೋಯಿನಿ ಇಬ್ರು ಸೇರಿ ಇಲ್ಲಿಂದ ಆ ಒಂದು ಬಲಿಪೀಠದಿಂದ ಹೋಗಿಬಿಡ್ತಾರು. ಇಲ್ಲಿಗೆ ಇಲ್ಲಿಗೆ ಏನಾಕೈತಪ್ಪ ಅಂದ್ರೆ ಆ ನೀಲಿ ಬೆಟ್ಟದ ರಹಸ್ಯ ಹೆಂಗಿರ್ತೈತಿ ಅನ್ನೋದು ಇಲ್ಲಿಗೆ ಮುಗಿತೈತ್ರಿ. ನೋಡ್ರಲ್ಲ, ಹೆಂಗ ಅನಿಸ್ತು ಮೂವಿ ಅನ್ನೋದನ್ನ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಮೂವಿ ಸ್ಟೋರಿ ಹೆಂಗೆ ಅನಿಸ್ತು ಹೆಂಗಿಲ್ಲ ಅನ್ನೋದನ್ನ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ. ಲೈಕ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ಕೊತಾ ಮತ್ತೆ ಮುಂದಿನ ರವಿವಾರ ಮತ್ತೊಂದು ಮೂವಿ ಜೊತೆಗೆ ಹಾಜರಿರ್ತಾನೋ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.